Haal Maro Channi ಅಂತಂದ್ರ ಒಂದ್ ಹವಾ ಐತಿ, ನಾ ಹೊಂಟೆ ಅಂತಂದ್ರ ಭಯ ಇರ್ತೈತಿ. ನನಗ ಫೋನ್ ಹಚ್ಚಿ ಅವನ ಕಾಡ್ಸಾಕತ್ತಾನಂತಂದ್ರ
ಯಾರು ಹೇಳಕ್ವ ಅವ?
ನಮ್ಮೂರಾಗ ಮೊಬೈಲ್ ಅಂಗಡಿ ಇರೋದು ನಿಂದ್ ಒಂದ. ಯಾವಂಗಾರ ಸಿಮ್ ಬೇಕಂದ್ರ ನಿನ್ ಹತ್ರನ ಬಂದ್ ತಗೋಬೇಕು. ನನಗ್ ಯಾವ ಫೋನ್ ಹಚ್ಚಿ ಕಾಡ್ಸಾತನಂತಂದ ನಿನಗೂ ಗೊತ್ತೈತಿ. ಅವ ಯಾವ ಅಂತ ಹೇಳಿಲ್ಲ ಅಂದ್ರ ಇಲ್ಲೇ ಅಡ್ಡಡ್ಡ ಉದ್ದುದ ಸಿಗ್ತಾನ ಮಗನ.
ನಂಗೆ ಗೊತ್ತಿಲ್ಲಕ್ವ.
ಮಂಜ ಗುಂಜ, ನಿನ್ನ ಆಟ ನನ್ನ ಹತ್ರ ನಡೆಯಂಗಿಲ್ಲ. ಅವ ಯಾವ ಅಂತ ಹೇಳಿಲ್ಲ ಅಂದ್ರ ಕರೆನ್ಸಕ ಕೈ ಇರ್ಬಾರ್ದ, ಕತ್ತರ್ಸೋಗಿತಾನ ಅದನ್ನ.
ಅವ ಸಾವಿರ ರೂಪಾಯಿ ಕೊಟ್ಟಾನ, ನೀ ಐದ್ನೂರು ರೂಪಾಯಿ ಕೊಡಕ್ವ. ಶಿವ್ಯ ಮೂಲಿ ಮನಿ ಶಿವ್ಯ.
ಹೋಗ್ ಮಗನ ಈಗ ನೀ. ಶಿವ್ಯಾ, ಒಣಕಲ್ ಕಡ್ಡಿ ಶಿವ್ಯಾ, ನೀ ಎದುರು ಹಾಕೊಂಡಿದ್ ಹುಲಿನಲ್ಲಿ ಹೆಣ್ಣು ಹುಲಿನ ಆಕಾಶ ಭೂಮಿನ ಒಂದ ಮಾಡ್ತಿರ್ತೇನಿ. ಹಂಗ ಮಾಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಮಗಳ ಅಲ್ಲ ನಾನು.
ಆ ನಂದ ಊರಾಗ ಉಡಾಳ ಪೇಸ, ಆದ್ರ ಹಾಲಿನಂತ ಮನಸ. ನನ್ನ ಮ್ಯಾಲ ಯಾಕ ನಿನ್ನ ಮುನಿಸ, ನೀವ ಮ್ಯಾರ ನನ್ನ ವಲಸ. ತಿರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ತಿರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ಇರುವ ಬ್ಯಾಡ ನಿನ್ನ ಪೇಸ ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಇರುವ ಬ್ಯಾಡ ನಿನ್ನ ಪೇಸ ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ತಿರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ತಿರುವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ಇರುವ ಬ್ಯಾಡ ನಿನ್ನ ಪೇಸ ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಇರುವ ಬ್ಯಾಡ ನಿನ್ನ ಪೇಸ ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ಊರಾಗ ಸೊಕ್ಕಿದ ಹೆಣ್ಣ, ನಿನ್ನ ಮ್ಯಾಲ ನನ್ನ ಕಣ್ಣ. ನಿನ್ನ ನಡ ಐತಿ ಸಣ್ಣ, ನೋಡೇನಿ ಕಾಡಿಗೆ ಕಣ್ಣ.
ಸೊಕ್ಕಿದ ಹೆಣ್ಣ ನಿನ್ನ ಮ್ಯಾಲ ಕಣ್ಣ, ನಿನ್ನ ಕಣ್ಣ ನಿನ್ನ ಕಾಡಿಗೆ ಬಣ್ಣ.
ಊರಾಗ ಸೊಕ್ಕಿದ ಹೆಣ್ಣ, ನಿನ್ನ ಮ್ಯಾಲ ನನ್ನ ಕಣ್ಣ. ನಿನ್ನ ನಡ ಐತಿ ಸಣ್ಣ, ನೋಡೇನಿ ಕಾಡಿಗೆ ಬಣ್ಣ.
ಸೊಕ್ಕಿದ ಹೆಣ್ಣ ನಿನ್ನ ಮ್ಯಾಲ ಕಣ್ಣ, ನಿನ್ನ ಕಣ್ಣ ನಿನ್ನ ಕಾಡಿಗೆ ಬಣ್ಣ.
ನಯನಾಜುಕಿನ್ಯಾಗ ಬೆಳೆದ ಹೆಣ್ಣ, ರಸ ತುಂಬಿದಂತ ಮಾವಿನ ಹಣ್ಣ.
ನಾಜುಕಿನೊಳಗ ಬೆಳೆದಣ್ಣ ಮಾವಿನ ಹಣ್ಣ.
ನನ್ನ ಮನಸ ಮಾಡಿದ ಸಣ್ಣ, ನಿನ್ನ ಮೇಲೆ ಬೆಳ್ಳನ ಕಣ್ಣ. ತಿರುವ ಬ್ಯಾಡ ನಿನ್ನ ಪೇಸ, ಕಟ್ಟೇನಿ ನಿನ್ನ ಮ್ಯಾಲ ಕನಸ. ತಿರುವ ಬ್ಯಾಡ ನಿನ್ನ ಪೇಸ, ಕಟ್ಟೇನಿ ನಿನ್ನ ಮ್ಯಾಲ ಕನಸ.
ಇರುವ ಬ್ಯಾಡ ನಿನ್ನ ಪೇಸ ನಿನ್ನ ಮ್ಯಾಲ
ನಂದ ಊರಾಗ ಉಡಾಳ ಪೇಸ, ಆದ್ರ ಹಾಲಿನಂತ ಮನಸ, ನನ್ನ ಮ್ಯಾಲ ಯಾಕ್ ನಿನ್ನ ಮುನಿಸ, ನೀವಮ್ಯಾರ ನನ್ನ ಒಲಿಸ. ಚಿರವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಚಿರವ ಬ್ಯಾಡ ನಿನ್ನ ಪೇಸ, ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಹಾ,
ಇರುವ ಬ್ಯಾಡ ನಿನ್ನ ಪೇಸ ನಿನ್ನ ಮ್ಯಾಲ ಕಟ್ಟಿನಿ ಕನಸ. ಇರುವ ಬ್ಯಾಡ ನಿನ್ನ ಪೇಸ ನಿನ್ನ ಮ್ಯಾಲ ಕಟ್ಟಿನಿ ಕನಸ.
ಇಲ್ಲೇ ಬಂದ್ಲಿ.
ಹಾಡ್ಚಿ ಮಾಡಕ್ ಹೇಳ, ಹಾಡ್ಚಿ ಮಾಡಕ್ ಹೇಳ.
ಚಲೋ ಜಂಪರ್ ಹಾಕ್, ಚಲೋದ ಗಿಚ್ಚಿರ್ಬೇಕು ನೋಡಿ, ಗಿಚ್ಚಿರ್ಬೇಕ, ಮಸ್ತ್ ಇರ್ಬೇಕ.
ನಿನಗ್ ಗಿಚ್ಚ ಅನ್ಸದ್ರ ಯಾವ್ದೈತಿ?
ಅದ ಬೆಳ್ಳಗ ನಾಚುವಂಗ.
ಬೆಳ್ಳಗ, ಬಾಳ ಬೆಳ್ಳಗದಿ ಬಿಡು ನೀ.
ಹಾ ಹೇಳ
ಬೆಳ್ಳಕ್ಕಿ ನಾಚುವಂಗ, ಹೌದಲ್ಲಿದೆ?
ಬಿಳ್ಳಿ. ಹಾ
ಬೆಳ್ಳಗ ನಿನ್ನ ಬಣ್ಣ, ರತ್ನ ಪಕ್ಷಿ ನಾಚುವಂಗ, ರಂಗೇರಿ ಬಂದ ಹೆಣ್ಣ, ಕೋಗಿಲೆ ನಾಚುವಂಗ, ಕೋಗಿಲೆ ನಾಚುವಂಗ, ನಿನ್ನ ಕಾಡಿಗೆಯ ಕಣ್ಣ.
ಹಾ ಬಿಳ್ಳಿ, ಹಾ ಇರ್ಲಿ.
ಇರ್ಲ್ಯಾ? ಬೆಳ್ಳಕ್ಕಿ ನಾಚುವಂಗ, ಬೆಳ್ಳಗ ನಿನ್ನ ಬಣ್ಣ, ರತ್ನ ಪಕ್ಷಿ ನಾಚುವಂಗ, ರಂಗೇರಿ ಬಂದ ಹೆಣ್ಣ, ಕೋಗಿಲೆ ನಾಚುವಂಗ, ಕೋಗಿಲೆ ನಾಚುವಂಗ, ನಿನ್ನ ಕಾಡಿಗೆಯ ಕಣ್ಣ. ಬೆಳ್ಳಕ್ಕಿ ನಾ
ಸೀರೆ ಒಳಗೆ ಅಗದಿ ಗಿಚ್ ಕಾಣಕತ್ತಿ ನೋಡ. ವಾಟಿಕ ಶಾಂಪು ಹಚ್ಚಿ ತಳದಳ ಏನ ಚಂದ ನರ್ತವ ಕೂದಲ.
ವಾಟಿಕಾ ಶಾಂಪೂ ಅಲ್ಲದ, ಕ್ಲೀನಿಂಗ್ ಪ್ಲಸ್.
ಕ್ಲಿನಿಕ್ ಪ್ಲಸ್ ಅನ.
ಇಂಥ ಹಾಡು ಎಷ್ಟು ಜನಕ್ಕೆ ಹೇಳಿರೋ?
ಕಣ್ಣಿಗೆ ಭಾಳ ಜನ ಇಷ್ಟ ಆಕಾರ, ಮನ್ಸಿಗೆ ಇಷ್ಟ ಆಗಿದ್ದ ನೀವು ಒಬ್ಬಾಕೆ ನೋಡ.
ನಿನಗೆ ಕೆಲ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ಮಾತ್ನಾಗ ಮನಿ ಚಂದ ಕಟ್ತಿ ನೋಡು.
ನನ್ನ ಜೊತೆ ಇದ್ದು ನೋಡ, ಅವನು ಜಗತ್ತ ಗೆಲ್ತಾನಂತ.
ಹಾ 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 ಹಾ, ಗೆಲ್ತಿ ಗೆಲ್ತಿ.
ಏ ನಿಧಿ, ಓ ನಿಧಿ, ಮೊನ್ನಿಂದನೂ ನಿನ್ ಹಿಂದೆ ಬೀಳಾಕುಂತಾನೆ, ಏನು ರೆಸ್ಪಾನ್ಸ್ ಮಾಡುವಲ್ಲ.
ಮೊನ್ನೆ ಅಂಜಲಿ ಬಸ್ಯ ಓಡ್ ಹೋಗ್ಯಾರಂತ, ಊರ್ ತುಂಬಾ ಅದ ಸುದ್ದಿ.
ಅದಕ್ಕೆ ಇದಕ್ಕೆ ಏನು ಸಂಬಂಧ?
ಪೊಲೀಸರು ಬಸ್ಯಾಗ ನಾಯಿಗೆ ಹೊಡೆದಂಗೆ ಹೊಡೆದ್ರಂತ.
ಹಾಂ, ಅದಕ್ಕೆ ನಾ ಏನು ಮಾಡಲಿ?
ಅಂಜಲಿಗಿನ್ನೂ ಹದಿನೆಂಟು ಆಗಿರ್ಲಿಲ್ಲ.
ಅದಕ್ಕೆ ಇದಕ್ಕೆ ಏನು ಸಂಬಂಧವಾ?
ಅಂಜಲಿ ನಾನು ಕ್ಲಾಸ್ಮೇಟ್ಸ್.
ಹಾಂ, ಓಯ್, ಈಗೇನು ಮಾಡೋದು?
ಇನ್ನೊಂದು ಆರು ತಿಂಗಳು ಇದೇ ಗುಡ್ಯಾಗ ಭಜನಿ ಮಾಡಿಸು.
ಇನ್ನೂ ಆರು ತಿಂಗಳು. ಆ ಭವ್ಯ ನಿನ್ಕಿಂತ ಸೀನಿಯರ್ ಹೌದಲ್ಲ?
ಹಾಂ, ಯಾಕ?
ಹಾಂ, ಆಕಿನೂ ಬರ್ತಾಳೆ ಗುಡಿಗೆ. ನಡಿ ನಡಿ, ನೀಲಕ್ರೇನಾಥ್, ಭಾಗ್ಯ, ಸುಷ್ಮಾ, ಗೀತಾ, ಇನ್ನೂ ಭಾಳ ಜನ ಅದಾರ. ಹಾಂ,
ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಹೌದಾ? ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಇಂಥ ಹೊತ್ತನ್ಯಾಗ ಬರ್ತಾವ ಹುಚ್ಚಿ. ಏ ಮಂಗೇನಿಕೆ ನಡ್ರೆ ಬಂದು ಬಿಡ್ತಾರೆ ಹಂಗ. ಇದ್ಯಾ ಹೊಸ ನಂಬರ್? ಹಲೋ, ಯಾರ?
ನಾನು ರೀ ನಾನು ರೀ ರತ್ನ.
ನಾನ್ರಿ ಅಂದ್ರ? ರತ್ನ, ಅಯ್ಯೋ ಎಷ್ಟು ದಿನ ಮಾಡಲ್ಲ, ನಿನ್ನ ಫೋನ್ಗಾಗೆ ವೇಟ್ ಮಾಡಕತ್ತಿದ್ಯಾ. ಹೇಳ್ ರತ್ನ.
ಅದು ರೀ ನಂಬರ್ ಕೊಟ್ಟಿದ್ರಲ್ಲ,
ನಾನು ಅದಕ್ಕೆ ಇಷ್ಟು ದಿನ ಕಾಯಕತ್ತಿದ್ದು ಹೇಳ್ರಿ.
ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತು.
ಹೌದ್ರಿ, ಹಂಗಾರ ಗುಡಿಯಿಂದ ಬರ್ರಿ, ಇಲ್ಲೇ ಭಜನಿ ಮಾಡಾಕತ್ತಾರ.
ಹಲೋ
ಲೀ ಲೀ ಲೀ, ನಿನ್ನ ಹತ್ರ ಪರ್ಸನಲ್ ಮೀಟಾಗಿ ಮಾತಾಡ್ಬೇಕು, ಬಾ ಇಲ್ಲಿ.
ಚೆನ್ನವ್ವ, ಯಾಕ ಒಬ್ಬವಾಗಿಲ್ಲ?
ನಿಮಗ ನಿಮ್ ರೊಕ್ಕ ಕೊಡ್ಬೇಕಲ್ಲ, ಮೀಟ್ ಆಗ್ಬೇಕು, ಬರ್ರಿ.
ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತು.
ಹೌದ್ರಿ, ಹಂಗಾರ ಗುಡಿಯಿಂದ ಬರ್ರಿ, ಇಲ್ಲೇ ಭಜನಿ ಮಾಡಾಕತ್ತಾರ.
ಹಲೋ, ಗುಡಿಂದ್ರಿ?
ಹಲೋ
ಹಲೋ,
ನಿಮಗ ನಿಮ್ ರೊಕ್ಕ ಕೊಡ್ಬೇಕಲ್ಲ, ಮೀಟ್ ಆಗ್ಬೇಕು, ಬರ್ರಿ.
ಬರಲ್ಲ ಅಂದ್ರೆ ಏನ್ ಮಾಡ್ತಿ?
ನೀ ಯಾವ ಅಂತಂದು ನನಗ್ ಭಾಳ ಚಂದ ಗೊತ್ತಾಗೈತಿ. ನಿನಗ್ ನರಾನ ಇದ್ರ ನನ್ ಮುಂದ್ ಬಾ.
ಅಯ್ಯ ಬಾ, ಇಲ್ಲೇ ಇಲ್ಲೇ ಹನುಮಪ್ಪನ ಗುಡಿ ಮುಂದೆ ನಿಂತಾನೆ ಬಾ.
ಎಲ್ಲವೂ ನಾನೇ. ಅದ ಹನುಮಪ್ಪನ ಗದಿ ತಗೊಂಡ್ ನಿನ್ ತಲಿ ಹೊಡಿಲಿಲ್ಲ ಅಂದ್ರ ನಮ್ಮವನ ಮಗಳ ಅಲ್ಲ ನಾನು.
ಬಾ ಬಾ ನೋಡ್ಕೊಂತಾನೆ.
ಹಾ, ನಂದು ಫೋನ್ ಕಟ್ ಮಾಡ್ತೀಯಲ್ಲ ಶಿವ್ಯಾ, ಸಿಗನಿ ಐತಿ ನಿನಗೀಗ.
ಹಲೋ
ಹಲೋ ಹಲೋ, ಗುಡಿಯಿಂದ?
ಗುಡಿಯಿಂದ ಬರ್ಬೇಕ್ರಿ? ಹಲೋ, ಇಲ್ಲ ಗುಡಿಯಿಂದ ರೀ. ಹಲೋ ಹಲೋ ಹಲೋ.
ನಾ ಗುಡಿಯಿಂದ ಬರ್ತೇನೆ ರೀ.
ಹೋ ನಾವು ಶಿವ್ಯಾ, ಶಿವ ಇಲ್ಲ ಅದನು. ಓ ಅಲ್ಲಿ ಅದನಲ್ಲ ಶಿವ್ಯಾ.
ಏನು ಕಾಡಿಸ್ತಾಳೆ ಈಕಿ, ಮಾಡ್ತಾನೆ ಬಾ.
ಲೇ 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 ಶಿವ್ಯಾ, ಫೋನ್ ಕೊಡಿಲ್ಲ, ಪಟ್ಟನ್ ಫೋನ್ ಕೊಡಿಲ್ಲ.
ಎದಕ್ಲೆ?
ನನ್ನ ಫೋನ್ ಸತ್ತ ಹೋಗೈತಿ, ಪಟ್ಟನ್ ಕೊಡ್ಲಿಲ್ಲ. ನಮ್ಮ ಹುಡುಗಿ ಫೋನ್ ಹಚ್ಚಿದ್ಲು, ಫೋನು ಸ್ವಿಚ್ ಆಫ್ ಆತ. ಪಟ್ಟನ್ ಫೋನ್ ಕೊಡಿಲ್ಲ ಹೇಳ್ತೀನಿ.
ಆಕಿ ನಂಬರ್ಲೇ?
ಆಕಿ ನಂಬರ್ ಆಲ್ರೆಡಿ ಬೈಪೇಟ್ ಹಾಕೀನಿ.
ಭಯಪಟ್ಟ ಆಕಿಯ? ಹೋಗಿ ಹೋಗಿ ಮಗನ. ಹಾಂ.
ಏನ್ರ ಇಲ್ಲಿ ಬಂದಿ?
ಶಿವ್ಯಾ ನೋಡಿ
ಆ ತೋಟದ ಕಡೆ ಹೋದ ಈಗ.
ಯಾವಾಗ ನೋಡಿದಿ? ಕರೆ ಹೋದಿಲ್ಲ ಯಮ್ಮ? ಆ ಶಿವ್ಯಾ ಹೋಗುದ್ ನೋಡಿದೆ ಈ ಕಡೆ?
ಯಾಕೆ
ಅವ ನಮ್ಮ ಊರಾಗದನ ಒಂಕಲ್ ಕಡೆ ಶಿವ್ಯಾ.
ಈತಾಗ ಹೋಗಿ ನೋಡ್ಯವ, ಈತಾಗ ಹೋಗಿ ನೋಡಿ ಮ್ಯಾಗ.
ಈ ಕಡೆ ಹೋದ್ನ? ಸರಿ ತಗೋ ಬರ್ತಾನೆ.
ಯಾಕಲೇ ಚನ್ನಿ ಹಾಲು ಮರ್ಬಿಟ್ಟು ಸಿವೆ ನಿಂದ ಅಡ್ಡಾಡಕುಂತಿಯಲ್ಲೇ?
ಒಂದ್ ತಿಂಗಳಾತ ಹಾಲಿನ ರೊಕ್ಕನ ಕೊಟ್ಟಿಲ್ಲ, ಹಂಗ ಅಡ್ಡಾಡತಾನ, ಹೋಗ್ ಬರ್ತಾನೆ.
ಹೌದಾ, ಸಂಬ ಹಂಗಾರ.
ಹಾ,
ಹಲೋ, ಇಲ್ಲ ನಿನ್ನೆ ರಾತ್ರಿ ಎಲ್ಲ ಚಾರ್ಜ್ ಇಟ್ಟಿದ್ದೆ, ಬಟನ್ ಹಾಕಿದ್ದಿಲ್ಲ, ಹಿಂಗಾಗಿ ಸ್ವಿಚ್ ಆಫ್ ಆಗ್ಬಿಡ್ತು. ಮತ್ತು ನಮ್ಮ ದೋಸ್ತ್ ಬಂದ ಅವ್ನ ಫೋನ್ ಇಸ್ಕೊಂಡು ಮಾತಾಡಕತ್ತಾನಿ. ತಲೆ ಕೆಡ್ಸ್ಕೊಬೇಡ, ಈಗ ಮಾರ್ಕೆಟ್ನ್ಯಾಗ ಹೊಸ ಮೊಬೈಲ್ ಬಂದವು, ಕಿಪ್ಯಾಡ್ ಕೊಡಿಸ್ತಾನೆ ಅಂತ. ನಿಮ್ಮ ಅಪ್ಪನ ಫೋನ್ ಇಲ್ಲಿ ಎಷ್ಟಂತ ಆಸ್ತಿ.
ಹನುಮಪ್ಪನ ಗುಡಿ ಕಡೆ ಬಾ ಅಂತಂದ್ರ ಲಪಾಟಿ ಲೂಸ್ ಆಗೈತನ, ತೋಟಕ್ ಹೋಗ್ಯಾನ. ಸಿಗಲಿ ನನ್ನ ಮಗ.
ತಡಿ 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 ತಡಿ, ಚನ್ನಿ ಬರಾಕತ್ತಾಳ, ಆಮೇಲೆ ಮಾಡ್ತಾನಿ. ಇಲ್ಲ ಅಂದ್ರೆ ಲೈನ್ಯಾಗಿರ ಮ್ಯೂಟ್ ಮಾಡ್ತಾನಿ. ಚನ್ನಿ ನೀ ಏನಿಲ್ಲ?
ನೀ ಎಲ್ಲ ನಾಗಾಗ ಹೋಗಿ ಈ ಕಡೆ ಬಂದಿ?
ಏನಿಲ್ಲ, ಕಂಪ್ನಿಯವ್ರ ಫೋನ್ ಹಚ್ಚಿದ್ರ ಕರೆನ್ಸಿ ಖಾಲಿ ಆಗೈತಿ, ಕರೆನ್ಸಿ ಹಾಕಿಸ್ರಿ ಅಂದ ಅದನ್ನ ವಿಚಾರ ಮಾಡಾಕತ್ತಿದ್ದೆ.
ಹ್ಮ್, ಅದಕ್ಕ ಹೇಳುದು ಮೈ ಬಗ್ಗೆ ದುಡಿರ್ಲಾ, ದುಡಿದ್ ರೊಕ್ಕ ಇರ್ತಾವು, ಕರೆನ್ಸಿ ಹಾಕಿಸ್ಕೊತೀರಿ, ಹಿಂದ್ ಹುಡುಗಿನ ಕರ್ಕೊಂಡ್ ಅಡ್ಡಾಡ್ತೀರಿ.
ಹುಡುಗಿಯರ್ ಎದಕ್ ಬೇಕು ಹೋಗು,
ಹೂವಾ ನಿನಗೆ ಯಾವಾಗ ಬುದ್ಧಿ ಬಂತ್ಲಾಪ?
ನನಗೆ ಆಲ್ರೆಡಿ ಹುಡುಗಿ ಅದಾಳ,
ಯಾರು?
ಆಕೆ ಅದಾಳ ತಗ. ಏನ್ ನೀ ನೀ ಏನು ಈ ಕಡೆ?
ಏನಿಲ್ಲ, ಯಾವನ ಫೋನ್ ಹಚ್ಚಿ ಕಾಡ್ಸಾಕತ್ತಿದ್ನಂತಂದ್ನಲ್ಲ, ಸಿಕ್ಕಾನ ನನ್ನ ಮಗ.
ಹಾ
ಫೋನ್ ಹಚ್ಚಿದ್ರ ಹತ್ತು ವಲ್ದ ಒಂದು ಬಿಸಿ ಬರಾತತಿ.
ಹಚ್ಚ ನೋಡೋಣ, ಹಚ್ಚ.
ಏನಿಲ್ಲ, ಆಕಿಗೆ ಯಾರ ಕಾಡ್ಸಾಕತ್ತಾರಂತ, ಅದಕ್ಕೆ ಆಕಿ ಇಲ್ಲಿ ಸಿಟ್ಟಿಂದನ ಬಂದಾಳ.
ಎಷ್ಟರ ಬಿಸಿ ಇರ್ಬೇಕಿ ನನ್ನ ಮಗ.
ಆ ವೇದರ ಆಕಿ ಕೈಯ ಸಿಕ್ಕರ ಹುಚ್ಚಲಾಯ್ ಹೊಡೆದಾಗ ಹೊಡಿತಾಳ. ಆ ನಮ್ನಿ ಸಿಟ್ಟಾಗಿ ಬಂದಾಳ ಆಕಿ. ಹ್ಞೂ ತಡಿ ತಡಿ ತಡಿ, ನಿನಗೆ ಆಮೇಲೆ ಮಾಡ್ಬಿಡ್ತಾನೆ, ಹಿಂದೆ ಮಾಡ್ತಾನೆ ತಡಿ, ಇದೇನು ವಿಚಾರ ಮಾಡ್ಕೊಂಡು ಮಾಡ್ತಾನೆ. ಯಾಕೆ ಚನ್ನಿ ಹತ್ಲಿಲ್ಲ?
ಅವಾಗಿಂದ ಹಚ್ಚತೇನಿ ಬಡ, ಯಾರ ಜೊತೆ ಮಾತಾಡತ್ತೇನೆ ನಾ, ಮತ್ತೆ ಬಿಸಿ ಬರತೈತಿ.
ಓ ಹೌದನ, ಇನ್ನೊಂದ್ಸರಿ ಹಚ್ಚು ನೋಡೋಣ.
ಇದೊಂದ್ಸರಿ ಲಾಸ್ಟ್ ಟ್ರೈ ಮಾಡ್ತಾನೆ ಅವನಗ.
ಹಾಂ ಹಚ್ಚಲಿ ಫೋನ್, ಹಚ್ಚಲಿ ಹತ್ತ, ನಾನು ಇರ್ತಾನೆ ಇಲ್ಲೇ.
ಇದೊಂದ್ಸರಿ ಹಚ್ತಾನೆ, ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಐತ ಅವ್ನು ನನ್ನ ಮಗ.
ಹಚ್ಚಲಿ, ನಾನು ಬಡ್ದ ಕಳ್ಸ, ನನಗೆ ಭಾಳ ದಿನ ಆಗಿತ್ತು ಯಾರನ್ನು ಹೊಡೆದಿಲ್ಲ. ಇದೇ ಹೊಸ ನಂಬರ್ ಚನ್ನಿ ಕೊನ್ನಿ ಅಂತ ಸೇವ್ ಮಾಡ್ಯಾನ.
ನಾಗ್ಯಾ ಗೂಗ್ಯಾ ಇಷ್ಟ್ ದಿನ ಫೋನ್ ಹಚ್ಚಿ ಕಾಡ್ಸಕತ್ತಾವ ನೀನನ್ಲ?
ಏ ಏ ಇದು ನಂದಲ್ಲ, ಯವ್ವ ಇದು ನಂದಲ್ಲ ಚನ್ನಿ, ಯವ್ವ ಹೇಳಬೇಡ ತಡಿಯ ಚನ್ನಿ, ಯವ್ವ. ಏ ಮತ್ತಿದೆ ನೋಡು ನೋಡು ದೇ, ಮತ್ತೆ ನಂಗೆ ಸಿಟ್ಟು ಬಂದೆ ಆದ್ರೆ ನೋಡು ಮತ್ತೆ.
ಏನ ಏನ
ಶಿವೆ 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 ಕರಿತೀನಿ ಅದೇ ನೋಡಿದೆ ಒಂದ
ಯಾರ್ ಯಾರ್ ಕರಿ ಯಾರ್ ಯಾರ್ ಕರ್ತಿ ಕರಿ.
ಬಾರ್ಲಿ ಚನ್ನಿ, ಬಾರ್ಲಿ, ಬ್ಯಾಡ ಬಾರ್ಲಿ,
ಏ ತಡಿಲೆ ತಡಿಲೆ ನೋಡ್ಕೊಂಡೆ ಬಿಡ್ತಾನ ಅವನು ಒಂದ್ ಮಾತು ನನ್ನ ಬಿಡ್ಲಿ ಹೇಳ್ತಾನ ಒಂದ್ ಕೈ ನೋಡ್ಕೊಂಡೆ ಬಿಡ್ತಾನೆ.
ನೀ ಬಾರ್ಲಿ, ಯಾಕ ಬಾರ್ಲಿ, ಬ್ಯಾಡ ಬಾ, ಬ್ಯಾಡ.
ಎದಕ್ ಮಂದಿ ಅಡ್ಡ ಇದ ನನ್ ಮಗಲೇ ಐನೂರು ರೂಪಾಯಿ ಫೋನ್ ಪೇ ಮಾಡಿ ಎಷ್ಟರ ಕಾಟ ಕೊಟ್ಟ ನನಗ.
ಅವ್ನ್ ಯಾಕೆ ಹೊಡಕತ್ತಿದಿ? ಅಲ್ಲಲೇ, ಆವ ಅಲ್ಲಲೇ ಅದು.
ಆ ಶಿವನ ಹೆಸರು ಹೇಳಿ ಈ ನನ್ ಮಗನ ಜಾಸ್ತಿ ಹಾರಾಡತ್ತಾನಲ್ಲಿ.
ಕೈ ಬಿಡಿದಿಲ್ಲ ಗಂಡ್ಸಲಾಗಲ್ಲ, ಹೆಂಗ್ ಸಲಾಗಲ್ಲ, ಒಂದು ವಾರ ಹೊಡ್ತೇಳಿ ದೋಸ್ತಕ್ಕೆ.
ಮುಖ ನೋಡ್ಲಿ ಅದ್ರದ, ಅದ್ರ ಮುಖ ಒಂದ್ ಕೈ ವಿಚಾರ್ಸ್ಕೊಂಡೆ
ನಡಿ ನೀರ್ ಕುಡ್ಬರ, ನಡಿ ನೀರ್
ಬ್ಯಾಡ್ಲೆ, ಬ್ಯಾಡ
ಬರ್ತಾನ ತಡಿ ಅವನ.
ಕುಡ್ಬರ ಬಾ, ನೀರ್ ಅಡ್ಗೆ ಬಾ, ನೀರ್ ಕುಡ್ಬರ.
ಬಾಲೆ, ಬ್ಯಾಡ ಬಾಲೆ,
ಉಳ್ಕೊಂಡೆ ಹೋಗ್ ಮಗನ ನೀ ಇವತ್ತ.
ಹೋಗ್ಲಿ ಬಿಡು.
ಅದು ಬಿಡು, ನೀ ಏನ್ ಈ ಕಡೆ?
ಅದು ನಾನು ನಾನು ಅವನ್ ಮೀಟ್ ಆಗಕ್ ಬಂದಿದ್ದೆ.
ಹಾ ಮೆಟ್ಟ ಹರಿತಾವ ನಿನಗ. ಲವ್ ಮಾಡಕತ್ತೀನ ಅವನ?
ಹ್ಮ್ ಹ್ಮ್
ಇಲ್ಲ
ಹೂನ
ಹಾ ಏ ನೀ ಆ ಹುಡ್ಗಿ ತಲೆ ಕೆಡ್ಸಕ್ ಹೋಗ್ಬೇಡ.
ಯಾರ ತಲೆ ಕೆಡ್ಸ್ಯಾರ
ನಾನ್ ನಿನ್ ತಲೆ ಕಡ್ಸೇನ
ಇಲ್ಲ,
ಹಾ ನಿಮ್ಮಿಬ್ಬರದು ಚಡ್ಡಿ ಹರಿದು ಊರ್ ಬಾಗ್ಲಿಗೆ ನೇತ್ ಹಾಕ್ತಾನೆ.
ನೋಡಲ್ಲೇ
ಅದೆಲ್ಲ ಬಿಡ್ಲಿ, ಹೋಗ್ಲಿ. ನಿಂಗೆ ಫೋನ್ ಹಚ್ಚಿ ಕಾಡ್ಸವ ಯಾರ್ಲಿ?
ನೀ ಟಾಪಿಕ್ ಚೇಂಜ್ ಮಾಡಕ್ ಹೋಗ್ಬೇಡ. ಇಲ್ಲೇನ್ ವಿಷಯ ನಡತೈತಲ್ಲ ಇದ್ರ ಬಗ್ಗೆ ಮಾತಾಡೀಗ.
ನೋಡ್ರತ್ನ, ನಾನು ನಿಂಗೆ ಡೈರೆಕ್ಟಾಗಿ ಒಂದು ಮಾತು ಹೇಳಕುಂತಾನಿ. ನಮ್ಮ ನಾಗೇನ್ ನೀ ಲವ್ ಮಾಡಾಕುಂತಿಯಲ್ಲ, ಸೀರಿಯಸ್ ಆಗಿ ಹೇಳ.
ಏ ನೀ ಡೈರೆಕ್ಟ್ ಆಗಿ ಹೇಳಾರತ್ನ, ಅವನೇನ್ರ ಲವ್ ಮಾಡಕತ್ತೀನಿ ನೀನು?
ಹ್ಮ್.
ಈ ಲವ್ ಗಿವ್ ಏನಿಲ್ಲ, ಎಲ್ಲ ಮಣ್ಣಂಗಟ್ಟಿನ. ಈ ಪ್ರೀತಿಯನ್ನು ಹೆಸರಿನಾಗ ಆಟ ಆಡಿ ಹೆಣ್ಣು ಮಕ್ಕಳ ಜೀವನ ಬರ್ಬಾದ್ ಮಾಡೋಕಾರ ಇವ್ರು. ಏ ನೀ ಹೇಳ, ನೀ ಈಕಿಗ್ ಪ್ರಪೋಸ್ ಮಾಡಿಯಲ್ಲ, ಹಂಗ ನಿನ್ ತಂಗಿಗೆ ಯಾರ ಪ್ರಪೋಸ್ ಮಾಡಿದ್ರೆ ನೀ ಸುಮ್ಮನೆ ಇರ್ತಿದ್ದೇನ? ನಿಮ್ಮ ಎಲ್ಲ ಒಂದು ಪ್ರೀತಿ, ನಾಲ್ಕು ತಿಂಗಳು ಹುಟ್ಟಿ ಎಂಟು ತಿಂಗಳು ಮಣ್ಣು ಮುಚ್ಚೋಗು ಇವೆಲ್ಲ. ಬಾಯ್ನ.
ದೋಸ್ತ? ಏನ್ ಮಾಡೋದ್ಲೀಗ?
ರಾತ್ರಿ ವ್ಯವಸ್ಥೆ ಮಾಡ, ಬಗೆಹರಿಸ್ತಾನ ನಾನು.